ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬುಧವಾರ ಮತ್ತು ಗುರುವಾರದ ವ್ಲಾಗು. ಊರಿಂದ ಬಂದು ಹಾಗೆ ಲ್ಯಾಬಿಗೆ ಹೋಗಿದ್ದೆ, ಅಲ್ಲಿಂದ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸುಸ್ತಾಗ್ಬಿಟ್ಟಿತ್ತು ಜರ್ನಿ ಮಾಡೋದು ಅಂದರೆ ನನಗೆ ಹಾಗೇ ಒಂಥರ ಇರಿಟೇಷನ್ನು. ನಿಮ್ಗೆ ಹೇಗೆ ಅಂತ ಹೇಳಿ.
5:15 ಟೈಮು, ಈಗ ಮನೆಗೆ ಬಂದಿದ್ದೀನಿ. ತುಂಬ ಸುಸ್ತಾಗಿದೆ. ಬೆಳಗ್ಗೆ ಊರಿಂದ ಬಂದು ಬ್ಯಾಗೆಲ್ಲ ಹಾಗೆ ಬಿಟ್ಟು ಹೋಗಿದ್ದೆ. ಭಾನುವಾರ ಬಟ್ಟೆ ತೆಗ್ದಾಕ ಹೋಗಿರೋದು ಎಲ್ಲ ಹಂಗೆ ಬಿದ್ದಿದೆ. ಭಾನುವಾರ ತೆಗ್ದು ತೊಳೆದು ಇಟ್ಟೋಗಿದ್ದು ಈಗ ಮಡ್ಸಿಡಬೇಕು. ಬ್ಯಾಗೆಲ್ಲ ತಂದು ಹಾಗೆ ಇಟ್ಟೋಗಿದ್ವಿ, ಇವಾಗೆಲ್ಲ ತೆಗ್ದಿಡಬೇಕು. ನೋಡಿ ಹೆಂಗಾಗ್ಬಿಟ್ಟಿದೆ ಮನೆ ಅಂತ. ಇದೀಗ ನಾನು ತೊಗೊಂಬಂದಿದ್ದು ಬರ್ತಾ ಹಾಲು ಹಾಲು ಬೇಕಿತ್ತು, ಹಾಗಾಗಿ ಮನೆ ಫುಲ್ಲು ಗಬ್ಬು. ಪಾತ್ರೆ ಎಲ್ಲ ತೊಳೆದಿಟ್ಟು ಹೋಗಿದ್ದೆ ಹೋಗುವಾಗ.
ಇದು ಗುರುವಾರದ್ದು. ಬುಧವಾರ ಸುಸ್ತಾಗ್ಬಿಟ್ಟಿತ್ತು, ಬೇಗ ಮಲ್ಕೊಂಬಿಟ್ವಿ. ಊಟ ಮಾಡಿ ಸ್ವಲ್ಪ ಚಪಾತಿ ಮಾಡ್ಕೊಂಡು ತಿಂದು ಮಲ್ಕೊಂಬಿಟ್ವಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡ್ಲಿಕ್ಕೆ ಹೇಳಿ ಪ್ಲೀಸ್ ನನ್ನ ಪರವಾಗಿ. ಗುರುವಾರ ಹಾಲು ಕಾಯಕ್ಕೆ ಇಟ್ಬಿಟ್ಟು ಮೊದಲು ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಆಮೇಲೆ ಇವತ್ತು ಏನಾದರೂ ಬೇರೆ ತಿಂಡಿ ಮಾಡ್ಕೊಳ್ಳೋಣ ಬೇಗ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಅದು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಫಸ್ಟು ನೀರು ಕುಡಿದು ಆಮೇಲೆ ಕಾಫಿ ಕುಡಿದು ಅವನಿಗೆ ಸ್ವಲ್ಪ ಬೀನ್ಸು ಕ್ಯಾರೆಟು ಪಲ್ಯ ಬೇಕಿತ್ತು. ಯಾವುದಾದ್ರೂ ಒಂದು ಪಲ್ಯ ಅಥವಾ ಉಸ್ಲಿ ಏನಾದರೂ ಒಂದಿರುತ್ತೆ ತಿಂಡಿಗೆ ಮನೇಲಿ, ಅದಕ್ಕೆ ಅದನ್ನು ಪಲ್ಯನೇ ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳ್ಳೋಣ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಹಾಲು ಕಾಯೋಕೆ ಇಟ್ಬಿಟ್ಟು ಆ ಟೈಮಲ್ಲಿ ಬೀನ್ಸು ಕ್ಯಾರೆಟು ಮತ್ತು ಸೌತೆಕಾಯಿ ತೊಗೊಂಡು ಬಂದಿದ್ದೆ, ಅದನ್ನು ಕಟ್ ಮಾಡ್ಕೊಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಈಗ ಒಂದು ಕೆಲಸ ಆಗೋಷ್ಟ್ರಲ್ಲಿ ಇನ್ನೊಂದು ಮಾಡಬೇಕು. ವರ್ಕ್ ಬೇರೆ ಹೋಗೋದ್ರಿಂದ ಬೆಳಗ್ಗೆ ಹೊತ್ತಂತೂ ಎರಡು ಕೈ ಸಾಕಾಗೋದಿಲ್ಲ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೈಗಳಿರಬೇಕಿತ್ತು ಅಂತ ಅನಿಸುತ್ತೆ. ನಿಮಗೆಲ್ಲ ಹೇಗೆ ಗಡಿಬಿಡಿ ಮಕ್ಕಳನ್ನ ಶಾಲೆಗೆ ಕಳಿಸೋದು, ಆಫೀಸಿಗೆ ಕಳಿಸೋದು, ಅಥವಾ ನಾವು ವರ್ಕ್ ಮಾಡೋಕ್ಕೆ ಹೋಗ್ತಿದ್ರೆ ನಮ್ಮದು ಮನೇಲಿರೋರ್ದು ಅಷ್ಟೇ ಕೆಲಸ ಇರುತ್ತೆ, ಹೊರ್ಗಡೆ ಹೋಗೋರ್ದು ಅಷ್ಟೇ ಕೆಲಸ ಇರುತ್ತೆ. ಆದರೆ ಗಡಿಬಿಡಿ ಇರುತ್ತಷ್ಟೇ ನಮಗೆ. ಮನೇಲಿರೋರು ಆರಾಮಾಗಿ ಒಂದು ಅರ್ಧ ಗಂಟೆ ನಿಧಾನಕ್ಕೆ ಮಾಡಿದ್ರು ನಡೆಯುತ್ತೆ. ಬಟ್ ನಮಗೆ ಹಾಗಾಗಲ್ಲ, ಟೈಮಿಗೆ ಕರೆಕ್ಟಾಗಿ ಇನ್ ಟೈಮಿಗೆಲ್ಲ ಆಗಬೇಕಾಗಿರುತ್ತೆ. ಹಾಗಾಗಿ ಬೀನ್ಸ್ ಎಲ್ಲ ಬಿಡಿಸ್ಕೋತಾ ಇದ್ದೀನಿ. ಎಳೆ ಬೀನ್ಸು ಚೆನ್ನಾಗಿತ್ತು. ಬೀನ್ಸು ಕ್ಯಾರೆಟು ಪಲ್ಯ ಮಾಡ್ಕೊಬಿಟ್ರೆ ಆಮೇಲೆ ಇದು ಮಾಡೋಕ್ಕೆ ಸರಿ ಹೋಗುತ್ತೆ. ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಇವತ್ತು. ಬಸ್ಸಾರು ಎಷ್ಟೊಂದು ದಿನ ಆಗಿದೆ, ನಮ್ಮ ಮನೇಲಿ ಅನ್ನ ಸಾಂಬಾರು ಊಟ ಮಾಡಿ ಎಷ್ಟೊಂದು ದಿನ ಆಗಿದೆ ಅನ್ನೋಂಗೆ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ಬಸ್ಸಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸ್ವಲ್ಪ ಮೊಳಕೆ ಹುರುಳಿಕಾಳಿತ್ತು, ಅದನ್ನು ಹಾಕ್ಬಿಟ್ಟು ಬಸ್ಸಾರು ಮಾಡಿಕೊಂಡು ಇದು ಪಲ್ಯ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ. ಸ್ವಲ್ಪ ಚಿತ್ರಾನ್ನ ಏನಾದರೂ ಮಾಡ್ಕೊಳ್ಳೋಣ ಬೆಳಗ್ಗೆ ತಿಂಡಿಗೆ ಅಂದ್ಕೊಂಡಿದ್ದೀನಿ. ಅದಾದರೆ ಸ್ವಲ್ಪ ಮೂರು ಟೈಮು ಅನ್ನ ಸಾಂಬಾರು ತಿನ್ನೋಕ್ಕಾಗಲ್ಲ. ಮತ್ತೀಗ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಏನು ಕತೆನೋ ಗೊತ್ತಿಲ್ಲ. ಆದರೆ ಚಪಾತಿ ಮಾಡ್ಕೊಳ್ಳೋದು, ಇಲ್ಲಾಂದರೆ ಅದೇ ಅನ್ನ ಸಾಂಬಾರು ತಿನ್ಕೊಳ್ಳೋಂಗೆ ಆಗ್ಬಿಟ್ರೆ ಕಷ್ಟ. ಅದಕ್ಕೆ ನೋಡಿಕೊಂಡು ಇದು ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನ, ಪುಳಿಯೋಗರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ನೋಡೋಣ. ಆಮೇಲೆ ಮಿಕ್ಕಿದ್ದು ಅಂತಂದು ಫಸ್ಟು ಕಾಫಿ ಕುಡಿಬೇಕು, ಆಮೇಲೆ ಮಿಕ್ಕಿದ ಕೆಲಸ. ನೀವೆಲ್ಲ ಹೇಗೆ ಮಾಡ್ತೀರ? ಎಲ್ಲ ಕೆಲಸ ಮುಗಿಸಿ ಆಮೇಲೆ ಕಾಫಿ ಕುಡಿತೀರೋ ಅಥವಾ ನಂತರನೇ ಕಾಫಿ ಮುಗಿಸ್ಕೊಂಡು ಆಮೇಲೆಲ್ಲ ಕೆಲಸ ಮಾಡ್ತೀರೋ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹೊಸೊಬ್ರು ಯಾರು ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ವ್ಯೂಸ್ ಸಿಗೋದಿಲ್ಲ. ಪ್ಲೀಸ್ ವ್ಯೂಸ್ ಕೊಡಿ ಆಯಿತಾ? ಪ್ಲೀಸ್ ನೋಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಅಥವಾ ಏನಿದೆ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ಕೆಲವರು ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ವಿಡಿಯೋಸ್ ಇಷ್ಟ ಆಗುತ್ತೆ. ಡೈಲಿ ರೊಟೀನ್ನ ಶೇರ್ ಮಾಡ್ಕೋತಿದ್ದೀನಿ ನಾನು, ಯಾವ ಥರ ಇರುತ್ತೆ ಅಂತ. ಬುಧವಾರ ಮತ್ತು ಗುರುವಾರದ್ದಿದು. ಬುಧವಾರ ಊರಿಂದ ಬಂದೆ, ಸುಸ್ತಾಗ್ಬಿಟ್ಟಿದ್ದೆ. ನೋಡಿದ್ರಲ್ಲ ನನ್ನ ಮುಖ ಹೇಗಿತ್ತು ಅಂದ್ಬಿಟ್ಟು. ಅದಕ್ಕೆ ಫಸ್ಟ್ ಈಗ ಕ್ಯಾರೆಟು ಮತ್ತು ಬೀನ್ಸ್ ಎರಡನ್ನೂ ತೊಳೆದ್ಬಿಟ್ಟು ಹೆಚ್ಕೊಳ್ಳೋಣ. ಸಣ್ಣಗೆ ಹೆಚ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಹೆಚ್ಕೊಂಡು ಬೇಯಿಸಿ ಆಮೇಲೆ ಒಗ್ಗರಣೆ ಹಾಕ್ಕೋತೀನಿ. ಡೈರೆಕ್ಟ್ ಒಗ್ಗರಣೆ ಹಾಕ್ಕೊಂಡ್ರೆ ಅದ್ರ ಮುಂದೆನೇ ನಿಂತ್ಕೋಬೇಕು ಕೈ ಆಡಿಸ್ಕೊಂಡು. ಹಾಗಾಗಿ ನಾನು ಫಸ್ಟೇ ಬೇಯಲಿಕ್ಕೆ ಇಟ್ಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಅಷ್ಟರೊಳಗೆ ಹಾಲು ಉಕ್ತು, ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಅಂದ್ಕೊಂಡೆ. ಆಮೇಲೆ ಬೇಡ, ಬೇಯೋಕ್ಕೆ ಇಟ್ಬಿಟ್ಟು ಆಮೇಲೆ ಕಾಫಿ ಕುಡಿಯೋಣ, ಅದು ಬೇಯೋಷ್ಟೊತ್ತಿಗೆ ಕಾಫಿನಾದರೂ ಕುಡ್ಕೋಬೋದು ಅಂತ ಅಂದ್ಬಿಟ್ಟು ಬೇಗ ಬೇಗ ಸಣ್ಣಗೆ ಸಕ್ಕರೆ ಹಾಕಿದ್ದೀನಿ. ಹೇಗೋ ಸ್ವಲ್ಪ ಇದಾಗಲಿ ಅಂತ ಅಂದ್ಬಿಟ್ಟು, ಕರಗಲಿ ಅಂತ ಅಂದ್ಬಿಟ್ಟು, ಹಾಲು ಬಿಸಿ ಆಗಲಿ ಅಂತಿಟ್ಟು ಈಗ ಬೀನ್ಸ್ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೇ ಉಸ್ರಿಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಟೈಮ್ ಇರಲ್ವಲ್ಲ. ಅದಕ್ಕೆ ಟೈಮ್ ಇದ್ದರೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋದಿದ್ದು ಬರೀ ತಿಂಡಿದಷ್ಟೇ ಕೆಲಸ ಇದ್ದರೆ ಹೇಗೋ. ನಮ್ದು ಹಾಗಲ್ಲ, ಬೆಳಗ್ಗೆ ತಿಂಡಿ, ಸ್ನಾನ, ಪೂಜೆ, ಅಡುಗೆ ಜೊತೆಗೆ ಮನೆ ಕೆಲಸ, ಒರೆಸೋದು, ಗುಡಿಸೋದು, ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ಬೇಕು. ಆದರೂ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ ನನಗೆ, ಬಿಟ್ಬಿಟ್ಟು ಹೋದೆ, ಟೈಮ್ ಆಗಿಬಿಡ್ತು. ಬಸ್ಸಾರಂದರೆ ಸ್ವಲ್ಪ ಕೆಲಸ ಹಿಡಿಯುತ್ತೆ, ಅದಕ್ಕೆ ಬೆಳಗಿನ ಟೈಮ್ ಮಾಡ್ಕೊಳ್ಳಲ್ಲ. ಆದರೂ ನನಗೆ ಯಾಕೋ ಇನ್ನೇನು ಸಾಂಬಾರು ಮಾಡೋದು ಅಂತ ಐಡಿಯಾ ಇರಲಿಲ್ಲ. ಹಾಗಾಗಿ ಬಸ್ಸಾರೇ ಮಾಡಿಕೊಂಡು ಇದು ಮಾಡಿಕೊಂಡೆ. ಮೊದಲು ಕಾಫಿ ಕುಡಿದ್ಬಿಟ್ರೆ ಆಮೇಲೆ ಸಮಾಧಾನ ಅಂತ ಹೇಗೋ ಕುಕ್ಕರ್ ಇಟ್ಟಿದ್ದೀನಿ, ಅದು ಕೂಗೋಷ್ಟೊತ್ತಿಗೆ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಅನ್ನಕ್ಕೆ ಇಟ್ಕೊಂಡ್ರೆ ಆಯಿತು ಅಂತ. ಅಷ್ಟರಲ್ಲಿ ನನಗೆ ಬೇರೆ ಫೋನ್ ಕಾಲ್ ಬಂತು, ಆಮೇಲೆ ಕೆಲಸ ಇತ್ತು. ಹಾಗಾಗಿ ಕಾಫಿ ಕುಡ್ದೋಳು ನಾನು ವೀಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ. ಅಡುಗೆ ಮಾಡಿಕೊಂಡು ಡೈರೆಕ್ಟು ಚಿತ್ರಾನ್ನ ಮಾತ್ರ ಕಲಸಿ ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ, ಅಲ್ಲೇ ಹೋಗಿ ತಿಂದ್ರಾಯ್ತು ಅಂತ. ಇದು ಅನ್ನ ನೋಡಿ, ಬಸ್ಸಾರು ಮಧ್ಯಾಹ್ನಕ್ಕೆ ನನ್ನ ಮಗನಿಗೆ ನನಗೆ ಇಬ್ರಿಗೂ ಅಂತ ಅಂದ್ಬಿಟ್ಟು ಮಾಡಿಕೊಂಡು ಸಾಕು ನಮಗೆ.
ಸ್ವಲ್ಪನೇ ಮಾಡ್ಕೊಂಡಿರೋದು, ಜಾಸ್ತಿ ಸಾಂಬಾರಾದರೆ ತಿನ್ನಲ್ಲ ಏನಿಲ್ಲ, ಉಳಿದ್ಬಿಡುತ್ತೆ. ನೋಡೋಣ, ಇದೇ ಸಂಜೆಗೂ ಆಗುತ್ತೆ. ನಮ್ಮ ಮನೇಲಿ ಸಾಂಬಾರೇನು ಅಷ್ಟು ಜಾಸ್ತಿ ತಿನ್ನಲ್ಲ, ಒಂದು ಸೌಟಾದರೆ ಸಾಕಾಗುತ್ತೆ. ಇದು ಹುರುಳಿಕಾಳು ಮತ್ತು ಪಲ್ಯ, ಸೊಪ್ಪೇನೂ ಇರಲಿಲ್ಲ, ಬರೀ ಹುರುಳಿಕಾಳು ಹಾಕಿ ಸಾಂಬಾರು ಮಾಡ್ಕೊಂಡಿದ್ದಿದ್ದು, ಮೊಳಕೆ ಹುರುಳಿಕಾಳು. ಇದು ಬೀನ್ಸು ಮತ್ತು ಕ್ಯಾರೆಟ್ದು ಪಲ್ಯ. ಆ ಕಡಾಯಲ್ಲೇ ಒಗ್ಗರಣೆ ಹಾಕಿದ್ದೆ, ಅಲ್ಲಿ ಅದರಿಂದ ತೆಗೆದ್ಬಿಟ್ಟು ಈ ಬೌಲ್ಗಾಗಿ ಸ್ವಲ್ಪ ನಾನು ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದೇನು ಇಷ್ಟೇ ಎಷ್ಟು ಮಾಡಿದ್ದೀನಿ ಅಂತ ಅಂದ್ಕೋಬೇಡಿ. ಈ ಥರ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ, ಮಠಕ್ಕೆ ಹೋಗೋಣ ಅಂದ್ಬಿಟ್ಟು. ಗುರುವಾರ ನಾನು ರೆಗ್ಯುಲರಾಗಿ ಸ್ಯಾರಿನೇ ಹಾಕ್ಕೊಳ್ಳೋದು. ಇದು ಶಿಫಾನ್ ಸ್ಯಾರಿ, ಬ್ಲೂ ಮತ್ತು ಗ್ರೀನ್ ಎಲ್ಲ ಮಿಕ್ಸ್ ಇದೆ, ನೆವಿ ಬ್ಲೂ, ಪಿಕಾಕ್ ಗ್ರೀನ್ ಎಲ್ಲ ಇದೆ. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ಸ್ಯಾರಿನೂ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಮೈ ಮೇಲೆ ಹಾಕಿಲ್ವೇನೋ ಅನ್ನೋಷ್ಟು ಸಾಫ್ಟ್ ಇದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಫ್ರಂಟಿಂದ ನೋಡಿ, ನಾನು ಫುಲ್ಲು ಬ್ಲೌಸು ಇದು ಮಾಡಿದ್ದೆ, ಬ್ಯಾಕ್ ಫುಲ್ ಕವರ್ ಆಗಿತ್ತು, ಒಳ್ಳೆ ಶರ್ಟ್ ಥರ, ಜೆಂಟ್ಸ್ ಶರ್ಟ್ ಇರುತ್ತಲ್ಲ ಆ ಥರ. ಫ್ರಂಟು ಅಷ್ಟೇ boat neck, back boat neck, full cover ಆಗಿದೆ. ಬ್ಯಾಕ್ ತೋರಿಸೋದಕ್ಕೆ, ಬ್ಯಾಕ್ ಡಿಸೈನ್ ತೋರಿಸೋಣ ಅಂತ ಅಂದರೆ ಯಾರೂ ಇರಲಿಲ್ಲ, ನಾನೇ ಸೆಲ್ಫ್ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ತೋರಿಸಿಲ್ಲ. ಅದನ್ನೇನಾದರೂ ತೊಳೆದು ಹಾಕಿದ್ದೀನಲ್ಲ, ಅದು ಮಡಿಸುವಾಗ ತೋರಿಸ್ತೀನಿ ನಿಮಗೆ ಬ್ಲೌಸ್ ಡಿಸೈನ್ ಹೇಗಿದೆ ಅಂತ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಆ ಥರ ಬ್ಲೌಸು. ನನಗಿಷ್ಟ ಆಗಿತ್ತು, ನೋಡೋಣ ಅಂತ ಟ್ರೈ ಮಾಡಿದೆ. ಈ ಥರ ಒಂದು ಪುಟಾಣಿದೊಂದು ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೆ, ಅದು ಬೆಳಗ್ಗೆ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಹಾಗೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಮತ್ತು ಸಂಜೆ ಬಂದು ಲ್ಯಾಬಿಂದ ಪಾತ್ರೆ ಎಲ್ಲ ಹಾಗೆ ಬಿಟ್ಟೋಗಿದ್ದೆ, ಅದನ್ನೆಲ್ಲ ತೊಳೆದು ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಕುಡಿದು, ಮತ್ತು ಮಾಮೂಲಿ ಇದ್ದಿದ್ದೆ ಪೂಜೆ ಅದು ಇದು ಅಂತ ಕೆಲಸ ಅದು ಮಾಡಿಕೊಂಡು ಸ್ವಲ್ಪ ಅನ್ನ ಸಾಂಬಾರಿತ್ತು, ಅದಕ್ಕೆ ಬಿಟ್ಟಿದ್ದೀನಿ, ನೋಡೋಣ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಅನ್ನ ಸಾಂಬಾರೇ ಊಟ ಮಾಡ್ತೀನಿ ಅಂದ ನನ್ನ ಮಗ ಹೆಂಗೋ, ಅದಕ್ಕೆ ಸ್ವಲ್ಪ ಪನ್ನೀರ್ ಫ್ರೈ ಮಾಡಿಕೊಂಡು ಅನ್ನ ಸಾಂಬಾರು ಮತ್ತು ಕಾಳಿತ್ತಲ್ಲ ಅದನ್ನೇ ಅವತ್ತು ಅಡ್ಜಸ್ಟ್ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.